ನಮಸ್ಕಾರ. ಇವತ್ತಿನ ನಾನು ಹೆಪಟೈಟಿಸ್ ಬಿ ಅಂದರೆ ಕಾಮಾಲೆ ರೋಗ, HBV ಅಂತ ಕರೀತಾರೆ. ಇದು ಒಂದು ಬಹಳ ಒಂದು ಭಯಂಕರ ಮಾರಕ ರೋಗ ಅಂತ ಹೇಳ್ಬೋದು. ಇದು ವೈರಾಣುವಿನಿಂದ ಬರ್ತಕ್ಕಂಥ ರೋಗ, ಮಾನವನ ಯಕೃತ್ತಿನ ಮೇಲೆ ಆಕ್ರಮಣ ಮಾಡ್ತಕ್ಕಂಥ ರೋಗ. ವಿಶ್ವ ಆರೋಗ್ಯ ಸಂಘಟನೆ 2015ರ ಅಂದಾಜಿನಂತೆ ಇದು ಸುಮಾರು 257 ಮಿಲಿಯನ್ ಈ ರೋಗಕ್ಕೆ ಬಾಧಿತರಾಗಿದ್ದಾರೆ. ಹೆಪಟೈಟಿಸ್ ಬಿಯನ್ನು ನಾವು ಮುಂಜಾಗ್ರತಾ ಕ್ರಮವಾಗಿ ಲಸಿಕೆ ಅಥವಾ ಇನ್ನಿತರ ಒಂದು ಕ್ರಮಗಳಿಂದ ಇದನ್ನು ತಡೆಗಟ್ಟಬಹುದು, ಯಕೃತ್ತಿನ ಆರೋಗ್ಯವನ್ನು ಉಳಿಸ್ಕೋಬೋದು. ವಿಶ್ವ ಆರೋಗ್ಯ ಸಂಘಟನೆ ಪ್ರಕಾರ ಈ ರೋಗ ಪಾಶ್ಚಾತ್ಯ ಪೆಸಿಫಿಕ್, ಆಫ್ರಿಕಾ ಪ್ರದೇಶದಲ್ಲಿ ಹೆಚ್ಚು ಕಂಡುಬರುತ್ತದೆ. ಇದು ಅಲ್ಲದೆ ಮೆಡಿಟೇರಿಯನ್ ಪ್ರದೇಶ, ಆಗ್ನೇಯ ಏಷ್ಯಾ ಪ್ರದೇಶ, ಯುರೋಪಿಯನ್ ಪ್ರದೇಶದಲ್ಲಿ ಕೂಡ ಇದು ಹೆಚ್ಚು ಕಂಡುಬರುತ್ತದೆ. ಸಾಮಾನ್ಯವಾಗಿ ಹೆಪಟೈಟಿಸ್ ಬಿಗೆ ಕಾರಣ ಈಗ ಹೆಪಟೈಟಿಸ್ ಬಿ ಕಾಯಿಲೆಯಿಂದ ಬಳಲುತ್ತಿರುವ ತಾಯಿಯಿಂದ ಮಗುವಿಗೆ ಅದು ಬರುವಂಥ ಅವಕಾಶ ಇದೆ. ಗರ್ಭಿಣಿ ತಾಯಿ HBಯಿಂದ ಬಳಲ್ತಿದ್ರೆ ವೈರಾಣುಗಳು ಮಗುವಿಗೆ ವರ್ಗಾವಣೆ ಆಗ್ತವೆ. ಇದರಿಂದ ಮಗುವಿಗೆ ಲಸಿಕೆ ಹಾಕಿದ ನಂತರ ಇದನ್ನು ತಡಿಬೋದು ನಾವು. ಎರಡನೇದು ಏನಪ್ಪ ಅಂತಂದ್ರೆ ಚುಚ್ಚು ಮದ್ದುಗಳ ಬಳಕೆ. ಹೆಪಟೈಟಿಸ್ ಬಿ ಇರುವಂಥ ಸೋಂಕಿತ ವ್ಯಕ್ತಿಯಿಂದ ಆತ ಬಳಸಿದ ಒಂದು ಸಿರಿಂಜನ್ನು ಆರೋಗ್ಯಕರ ವ್ಯಕ್ತಿಗೆ ಅದನ್ನು ಚುಚ್ಚಿದರೆ ಹೆಪಟೈಟಿಸ್ ಬಿ ಬರುವಂಥದ್ದು ಇದೆ. ಆಮೇಲೆ ಅಸುರಕ್ಷಿತ ಲೈಂಗಿಕ ಕ್ರಿಯೆ, ಸೋಂಕಿತ ವ್ಯಕ್ತಿಯೊಂದಿಗೆ ಏನಾದರೂ ಒಂದು ಲೈಂಗಿಕ ಸಂಪರ್ಕವನ್ನು ಮಾಡಿದರೆ ವೈರಾಣುಗಳು ರಕ್ತದ ಮೂಲಕ ಸೇರಿಕೊಂಡ್ರೆ ಹೆಪಟೈಟಿಸ್ ಬಿ ಬರ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಹೆಪಟೈಟಿಸ್ ಬಿಗೆ ಕಾರಣ ಒಂದು ನೋಡಿದಾಗ ಇನ್ನು ಮೇಲೆ ಲಕ್ಷಣಗಳನ್ನು ನೋಡ್ಬೋದು ನಾವು. ಲಕ್ಷಣಗಳೇನಪ್ಪ ಅಂತಂದ್ರೆ ಫಸ್ಟು ಅದು ಹೊಟ್ಟೆ ನೋವು, ಜ್ವರ ಬರುತ್ತದೆ, ಜಾಯಿಂಟ್ ಪೇನ್, ಕೀಲು ನೋವು ಬರುತ್ತದೆ, ಕೆಲವು ಸಲ ಹಸಿವು ಇಲ್ಲದಂತೆ ಆಗುತ್ತದೆ, ವಾಂತಿ ಆಗುತ್ತದೆ, ಅಸ್ವಸ್ಥತೆ ಆಗ್ತದೆ, ದುರ್ಬಲತೆ ಬರುತ್ತದೆ, ಚರ್ಮ ಹಳದಿ ಆಗುತ್ತದೆ, ಕಣ್ಣು ಕೆಲವು ಬಿಳಿಯಾಗುತ್ತವೆ ಅಥವಾ ಹಳದಿ ಕೂಡ ಆಗುತ್ತವೆ, ಏನು ತಿಂದರೂ ಕೂಡ ಆಹಾರ ಜೀರ್ಣವಾಗದೇ ಇರುತ್ತದೆ, ಕೆಲವೊಂದು ಸಲ ಮೂಡ ಒಂದು ಬದಲಾವಣೆಗಳು ಕೂಡ ಕಂಡುಬರ್ತದೆ. ಈ ಹೆಪಟೈಟಿಸ್ ಬಿಯಲ್ಲಿ ಹೆಚ್ಚಾನೆಚ್ಚು ಎರಡು ತೆರನಾಗಿ ಆಗುತ್ತದೆ. ಅದು ತೀವ್ರತರವಾಗಿ ಮತ್ತು ದೀರ್ಘವಾಗಿ. ಈ ಒಂದು ತೀವ್ರತರ ಅಂತಂದ್ರೆ ಅದನ್ನು ನಾವು ಅಕ್ಯೂಟ್ ಅಂತೇವೆ. ಅಕ್ಯೂಟ್ ಅದರಲ್ಲಿ ಆಗ್ತದೆ. ಆಮೇಲೆ ದೀರ್ಘ ಅಂತಂದರೆ ಅದು ಒಂದು ಅಪಾಯಕಾರಿ ಅಂತ ಹೇಳ್ಬೋದು. ಅಲ್ಲಿ ಕೆಲವು ಲಸಿಕೆಗಳನ್ನು ಕೊಟ್ಟು ದೀರ್ಘಾವಧಿಯಲ್ಲಿ ಅದನ್ನು ಕಡಿಮೆ ಮಾಡ್ತಕ್ಕಂಥ ಅವಕಾಶ ಇದೆ. ಕೆಲವು ಸಲ ಹೆಪಟೈಟಿಸ್ ಬಿಯಿಂದ ಯಕೃತ್ತು ಬಾಧಿತ ಆಗೋದ್ರಿಂದ ಯಕೃತ್ತಿನ ಕ್ಯಾನ್ಸರ್ ಆಗ್ಬೋದು, ಆ ಸಿರೋಸಿಸ್ಗೆ ಕಾರಣ ಆಗ್ಬೋದು. ಈ ಕ್ಯಾನ್ಸರ್ ಆಯ್ತಂತಾರೆ ಅಲ್ಲಿ ಭಾಳ ನಷ್ಟ ಆಗುತ್ತದೆ ಅಂತ ಹೇಳ್ಬೋದು. ಈ ಒಂದು ಕೆಲವು ಸಲ ಲಿವರನ್ನು ವರ್ಗಾವಣೆ ಮಾಡ್ಬೋದು. ಭಾಳಷ್ಟು ವಿಫಲ ಆದರೆ ಅದು ಕೆಲಸ ಮಾಡಲು ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿ ವರ್ಗಾವಣೆ ಮಾಡಿ ಅದನ್ನು ತೆಗಿಬೋದು ಯಕೃತ್ತನ್ನು. ದೀರ್ಘಾವಧಿಯಲ್ಲಿ ಇನ್ಫೆಕ್ಷನ್ ಇತ್ತಂದರೆ, ಅದು ತೊಂದರೆ ಆಗಿತ್ತಂದರೆ ಅದನ್ನು ವರ್ಗಾವಣೆ ಮಾಡ್ತಕ್ಕಂಥದ್ದು ಇದೆ. ಇನ್ನು ಒಂದು ನಾವು ತಡೆಗಟ್ಬೋದು ಹೇಗೆ ಈ ಒಂದು ಹೆಪಟೈಟಿಸ್ ಬಿಯನ್ನು ತಡೆಗಟ್ಟೋದು ಏನಪ್ಪ ಅಂತಂದ್ರೆ, ವೈದ್ಯರು, ನುರಿತ ವೈದ್ಯರು, ಅನುಭವಿ ವೈದ್ಯರ ಸಲಹೆಯನ್ನು ಪಡಿಬೇಕು. ಮೇನ್ ಮುಖ್ಯವಾಗಿ ಅದು ಭಾಳ ಮುಖ್ಯ ಇದೆ ಹೆಪಟೈಟಿಸ್ ಬಿಯಲ್ಲಿ. ಮತ್ತು ಲಸಿಕೆಗಳನ್ನು ಹಾಕಿಸ್ಕೊಳ್ಬೇಕು. ಆದಷ್ಟು ಏಕಪತ್ನಿ ಜೊತೆ ಲೈಂಗಿಕ ಸಂಪರ್ಕ ಒಳ್ಳೆಯದು. ಯಾಕಂತಂದರೆ ಅದು ಬೇರೆ ಒಂದು ಸಹವಾಸದಿಂದ ಈ ಒಂದು ಹೆಪಟೈಟಿಸ್ ಬಿ ಬರ್ಬೋದು. ಹೆಪಟೈಟಿಸ್ ಬಿ ಇರ್ತಕ್ಕಂಥ ಪ್ರದೇಶಗಳಿಗೆ ಹೋಗದೇ ಇರತಕ್ಕಂಥದ್ದು, ಪ್ರಯಾಣ ಮಾಡದೇ ಇರತಕ್ಕಂಥದ್ದು ಒಳ್ಳೆಯದು. ಆಮೇಲೆ ಮಾದಕ ದ್ರವ್ಯ ಸೇವನೆಯನ್ನು ಕಡಿಮೆ ಮಾಡಬೇಕು. ಯಾಕಂದರೆ ಮಾದಕ ದ್ರವ್ಯದಲ್ಲಿ ಈ ಏನು ಮಾದಕ ದ್ರವ್ಯ ಕೊಕೇನ್ ಮತ್ತು ಇನ್ನಿತರ ಒಂದು ಹಿರಾಯಿನ್ ಅಂತ ನಾವೇನು ಹೇಳ್ತೀವಿ, LCD ಅಂತ. ಈ ಕೆಲವು ಸಿರಿಂಜ್ ಮೂಲಕ ಏನಾದರೂ ಸೋಂಕಿತ ವ್ಯಕ್ತಿಯಿಂದ ಏನಾದರೂ ಚುಚ್ಕೊಂಡ್ರೆ ಅದು ರಕ್ತದ ಮೂಲಕ ಹೆಪಟೈಟಿಸ್ ಬಿ ಬರೋಂಥ ಅವಕಾಶ ಇದೆ. ಆದ್ದರಿಂದ ಅವುಗಳಿಂದ ದೂರ ಇದ್ದರೆ ಈ ಹೆಚ್ಚಿಗೆ ತಡಿಬೋದು. ಹೆಪಟೈಟಿಸ್ ಬಿಗೆ ಆರೋಗ್ಯ ಶಿಕ್ಷಣ ಭಾಳ ಮುಖ್ಯ ಇದೆ. ಮೇಲಿಂದ ಮೇಲೆ ಅದನ್ನು ರೋಗ ಪರೀಕ್ಷೆ ಮಾಡಿಕೊಳ್ಬೇಕು. ಜಾಗೃತಿಯನ್ನು ಜನರಲ್ಲಿ ಮೂಡಿಸ್ಬೇಕು. ಸಮುದಾಯದಲ್ಲಿ ಅದರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ರೋಗ ಏಕೆ ಬರುತ್ತದೆ, ಹೇಗೆ ಬರುತ್ತದೆ, ಅದನ್ನು ತಡೆಗಟ್ಟೋ ಕ್ರಮಗಳನ್ನು, ಲಸಿಕೆಗಳನ್ನು ಹಾಕಿಸ್ಕೊಳ್ಬೇಕು. ಕೆಲವು ರೋಗಿಗಳಿಗೆ ಪುನರ್ವಸತಿಯನ್ನು ಒದಗಿಸ್ಬೇಕು. ಅವರಿಗೆ ಆಪ್ತ ಸಮಾಲೋಚನೆಯನ್ನು ಮಾಡಬೇಕು. ಏಕೆಂದರೆ ಆ ರೋಗದಿಂದ ಭಯಪೀಡಿತ ಆಗಿರ್ತಾರೆ ಕೆಲವೊಬ್ಬರು. ಅದರಿಂದ ಒಂದು ಭಯ, ಆತಂಕ ಒಳಗಾಗ್ತಾರೆ, ಖಿನ್ನತೆ ಒಳಗಾಗ್ತಾರೆ. ಧೈರ್ಯ ತುಂಬ ಕೆಲಸ ಆಗಬೇಕು ಆಪ್ತ ಸಮಾಲೋಚನೆಯಲ್ಲಿ. ಅವರು ದೈಹಿಕ ಒಂದು ಮಾನಸಿಕವಾಗಿ ಸುಧಾರಣೆ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಅವರಲ್ಲಿ ಒಂದು ಆಹಾರ ಪದ್ಧತಿ ಶುಚಿತ್ವ ಬಗ್ಗೆ ತಿಳುವಳಿಕೆಯನ್ನು ಹೇಳಬೇಕು ನಾವು. ಈ ಎಲ್ಲ ಒಂದು ಮಾಡೋದ್ರಿಂದ ಈ ಒಂದು ಹೆಪಟೈಟಿಸ್ ಬಿಯನ್ನು ತಡೆಗಟ್ಬೋದು ಅಂತ ಹೇಳ್ತೀನಿ. ಇಲ್ಲಿಗೆ ನನ್ನ ಎರಡು ಮಾತನ್ನು ಮುಗಿಸಿದ್ದೀನಿ. Thank you.